ಅಗಟ್ಕಿ ಮ್ಯಾಗ ಅದು ಕುತ್ ಹಿಂಗ ಅಗಟ್ಕಿಗೆ ಅದು ಹಿಂಗ ಜಾಸ್ತಿ ಕಾಸ್ಕೊಂಡಿರ್ತಾರಲ್ಲ, ಅದ ಕಾಣ್ತತಿ.
ಹ್ಮ್ ಹ್ಮ್
ಮತ್ತ ಅವ್ರ ನಮ್ಗತೆ ನಾವು ಬ್ಲೇಡ್ ಯೂಸ್ ಮಾಡ್ತೀವಿ, ಅವ್ರ ಬ್ಲೇಡ್ ಯೂಸ್ ಮಾಡಂಗಿಲ್ಲ.
ಹ್ಮ್
ಅದ ಎದನ್ನ ಯೂಸ್ ಮಾಡ್ತಿರ್ತಾರ ಅಂದ್ರ ಆ ಗೌಟಿ ಔಷಧ ಯೂಸ್ ಮಾಡ್ತಾರ ಅವ್ರು.
ಹ್ಮ್
ಕೆಟ್ಟ ಸ್ಮೆಲ್ ಬರ್ತಿರ್ತೈತಿ ನೋಡಿದೇನ ಅದು ಪುಡಿ.
ಹ್ಮ್ ಯವ್ವಾ ಹೊಲಸ್ ಗೊತ್ತೈತೆ. ಹ್ಮ್ ಹ್ಮ್
ಹಾ, ಆ ಪುಡಿ ಯೂಸ್ ಮಾಡಿದ್ರಂದ್ರ ಅದ ಜಾಸ್ತಿ ಇದಾಕತಿ.
ಹ್ಮ್
ನನಗ ಫಸ್ಟ್ ಸಣ್ಣಾಗಿದ್ದಾಗ ಮಕ್ಕಳ ಅದೊಂದ್ ಫೇಲ್ ಆತತ್ ಹೇಳಿನಲಕ್ಕ.
ಹ್ಮ್ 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 ಹ್ಮ್
ಅದು ನನಗ ಹಿಂಗ ನನಗ ಬರೋ ಬಂದಿರ್ಕಿಲ್ಲ ಅವಾಗಿನ.
ಹ್ಮ್ ಹ್ಮ್ ಹೌದ್ ಹೌದಾ ಹ್ಮ್
ಅವು ಕೂದ್ಲು ಬರ್ತಾವಲ್ಲ, ಅವ ಇನ್ನ ಬಂದಿರ್ಕಿಲ್ಲಕ್ಕ ನನಗ.
ಹ್ಮ್ ಹ್ಮ್
ಏನ ಅಂದ್ರ ನನಗ ದವಾಖಾನ್ಯಾಗೇನೋ ಹಳ ಮನ್ಯಾಗ ಹಡ್ದಾತ ನಮ್ಮವ್ವ ಮಾ ಮಾಸದು ಹಚ್ಚಾರತ್ ನನಗ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನನಗ್ ಕೂದ್ಲ ಬಂದಿರ್ಕಿಲ್ಲಕ್ಕ ಜಲ್ದಿ.
ಹ್ಮ್ ಹ್ಮ್
ನಂತೆ ನಮ್ಮ ಮಮ್ಮಿ ಏನ್ ಮಾಡ್ಯಾಳು ಬಂದ್ರು, ನಾ ಯಾರಿಗೂ ತೋರಿಸ್ತಿರ್ಕಿಲ್ಲ, ಎಲ್ಲಾರ್ನು ಜ ಹೊರಗ್ ಹಾಕಿ ಜಳಕ ಮಾಡ್ತಿದ್ನ್ಯಾ ಫಸ್ಟ್ ಆಫ್ ಆಲ್ ಸಣ್ಣಗಿದ್ದಾಗಿಂದ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಮ್ಮವ್ವ ಈಕಿಗ್ ಏನಾರ ಹೇರ್ ಬರೀ ಸಿಟಿಗೆ ಬರ್ತಾ ಸಿಟಿಗೆ ಬರ್ತಾ, ನಮ್ಮವ್ವ ಏನೂ ಹೇಳಿರ್ಕಿಲ್ಲ.
ಹ್ಮ್
ಪೂರ್ತಿ ದಿನದಾಗ ಬಿದ್ದಿದ್ದು ಎಂಟ್ರಾಗ ಬಿದ್ದಿತ್ತು ನನಗ.
ಹ್ಮ್.